ಹೆಲೋ ಫ್ರೆಂಡ್ಸ್, ಇವತ್ತಿನ ನಮ್ಮ ಟಾಪಿಕ್ ಬಂದ್ಬಿಟ್ಟು ಪೊಲೀಸ್ನವ್ರು ಏನಾದರೂ ಎಫ್ ಐ ಆರ್ ಬರೆಯೋದಕ್ಕೆ ನಿರಾಕರಿಸಿದ್ರೆ ಅಂತಹ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು? ನಮ್ಮ ಲೈಫಲ್ಲಿ ಒಂದಲ್ಲ ಒಂದು ಈ ಥರದ ಸಂದರ್ಭ ಬಂದೇ ಬರುತ್ತೆ. ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಫ್ ಐ ಆರ್ ರಿಜಿಸ್ಟರ್ ಮಾಡಿಸ್ಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಏನಾದರೂ ಪೊಲೀಸ್ನವರು ಎಫ್ ಐ ಆರ್ ಬರೆಯೋದಿಲ್ಲ ಅಂದರೆ ಏನು ಮಾಡಬೇಕು? ಫಸ್ಟು ಲಾ ಏನು ಹೇಳುತ್ತೆ ಅದ್ರ ಬಗ್ಗೆ ಅನ್ನೋದು ತಿಳ್ಕೊಳ್ಳೋಣ. ಏನಾದರೂ ಆ ಪ್ರಕರಣ ಕಾಗ್ನಿಸಬಲ್ ಅಫೆನ್ಸ್ ಆಗಿದ್ದರೆ ಎಫ್ ಐ ಆರ್ ರಿಜಿಸ್ಟರ್ ಮಾಡೋದು ಪೊಲೀಸ್ನವರ ಡ್ಯೂಟಿ, ಕಂಪಲ್ಸರಿ ಇದು. ಅದೇನಾದರೂ ನಾನ್ ಕಾಗ್ನಿಸಬಲ್ ಆಗಿದ್ದರೆ ಅಂಥ ಸಂದರ್ಭದಲ್ಲಿ ಎಫ್ ಐ ಆರ್ ರಿಜಿಸ್ಟರ್ ಮಾಡೋದಕ್ಕೆ ಮೆಜಿಸ್ಟ್ರೇಟ್ ಪರ್ಮಿಷನ್ ಬೇಕಾಗುತ್ತೆ, ಅಂದರೆ ನ್ಯಾಯಾಧೀಶರ ಅನುಮತಿ ಬೇಕಾಗುತ್ತೆ. ಕಾಗ್ನಿಸಬಲ್ ಅಫೆನ್ಸಸ್ ಅಂದರೆ ಏನು ಅಂದರೆ, ಯಾವ ಅಪರಾಧಗಳನ್ನು ದಾಖಲೆ ಮಾಡಲು, ಅಂದರೆ ಎಫ್ ಐ ಆರ್ ರಿಜಿಸ್ಟರ್ ಮಾಡೋದಕ್ಕೆ ಅಥವಾ ಅಪರಾಧಿ ಬಗ್ಗೆ ತನಿಖೆ ನಡೆಸೋದಕ್ಕೆ ಪೊಲೀಸ್ನರಿಗೆ ನ್ಯಾಯಾಲಯದ ಅವಶ್ಯ ಅನುಮತಿಯ ಅವಶ್ಯಕತೆ ಇರೋದಿಲ್ಲ. ಅಂತಹ ಅಫೆನ್ಸಸ್ಗಳನ್ನ ಕಾಗ್ನಿಸಬಲ್ ಅಫೆನ್ಸಸ್ ಅಂತೀವಿ. ಇದರ ಲಕ್ಷಣಗಳು ಏನಂದರೆ, ಪೊಲೀಸ್ನವರು ಸ್ವತಃ ತಾವೇ ಕ್ರಮ ಕೈಗೊಳ್ಳಬಹುದು, ನ್ಯಾಯಾಲಯದ ಆದೇಶಕ್ಕಾಗಿ ಕಾಯಬೇಕಂತೇನಿಲ್ಲ. ಗಂಭೀರ ಸ್ವರೂಪದ ಅಪರಾಧಗಳಾಗಿರ್ತವೆ, ಕೊಲೆ, ಅತ್ಯಾಚಾರ, ದರೋಡೆ, ಗಂಭೀರ ಹಲ್ಲೆ ಇತ್ಯಾದಿಗಳು. ಇದ್ರದ್ದು legal provision C R P ಸಿಯ ಸೆಕ್ಷನ್ ಟು ಕ್ಲಾಸ್ ಸಿ. ಅದಾದಮೇಲೆ non cognizable offence. Non cognizable offence ಅಂದರೆ ಪೊಲೀಸರಿಗೆ ಪೊಲೀಸರು ನ್ಯಾಯಾಲಯದ ಅನುಮತಿ ಇಲ್ಲದೆ ಎಫ್ ಐ ಆರ್ ದಾಖಲಿಸಲು ಮತ್ತು ತನಿಖೆ ನಡೆಸಲು ಸಾಧ್ಯವಿಲ್ಲದ ಅಪರಾಧಗಳು. ಇದನ್ನು ನಾನ್ ಕಾಗ್ನಿಸಬಲ್ ಅಫೆನ್ಸಸ್ ಅಂತ ಕರಿತೀವಿ. ಇದರ ಲಕ್ಷಣಗಳೇನೆಂದರೆ, ಇದರಲ್ಲಿ ನ್ಯಾಯಾಲಯದ ಅನುಮತಿ ಅಗತ್ಯ ಇದೆ. ಆಮೇಲೆ ಇದು ತೀರಾ ಗಂಭೀರ ಲಕ್ಷವಾದಂತಹ ಅಪರಾಧಗಳಲ್ಲ. ಪೊಲೀಸರು ಸ್ವತಃ ತನಿಖೆ ನಡೆಸಲು ಸಾಧ್ಯವಿಲ್ಲ. ಕೋರ್ಟಿಂದ ಆರ್ಡರ್ ಆಗೋ ತನಕ ಪೊಲೀಸ್ನವರು ಯಾವುದೇ ತರಹದ ತನಿಖೆ ನಡೆಸುವ ಹಾಗಿಲ್ಲ. ಉದಾಹರಣೆಗೆ, ಯಾರಿಗಾದರೂ ಬೈಯೋದು, ನಿಂದನೆ ಮಾಡೋದು, ಸಣ್ಣ ಪುಟ್ಟ ಜಗಳಗಳು, ಸಾರ್ವಜನಿಕ ಶಾಂತಿ ಭಂಗ ಮಾಡೋದು. ಇದರದ್ದು legal provision C R P ಸಿಯ ಸೆಕ್ಷನ್ ಟೂ ಕ್ಲಾಸ್ ಒನ್. ಈಗ ನಿಮಗೆ ಗೊತ್ತಾಯಿತು ನಿಮ್ಮ ಕೇಸು ಕಾಗ್ನಿಸಬಲ್ ಅಫೆನ್ಸೇ ಆಗಿದೆ, ಇದರಲ್ಲಿ ಎಫ್ ಐ ಆರ್ನ ರಿಜಿಸ್ಟರ್ ಮಾಡಲೇಬೇಕು ಪೊಲೀಸ್ನವರು. ಆವಾಗ ಪೊಲೀಸ್ನವ್ರು ಹೇಳ್ತಾರೆ, ಇಲ್ಲ ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕಾಗತ್ತೆ? ಪೊಲೀಸ್ನವರಿಗೆ ನೀವು ಝೀರೋ ಎಫ್ ಐ ಆರ್ ಬಗ್ಗೆ ತಿಳಿಸ್ಬೇಕು. ಝೀರೋ ಎಫ್ ಐ ಆರ್ ಅಂದರೆ ಏನು ಅಂದರೆ, ಈಗ ಒಂದು ಸ್ಥಳದಲ್ಲಿ ಅಪರಾಧ ನಡೆಯುತ್ತೆ, ಆ ಸ್ಥಳ ಅಲ್ಲದ ಬೇರೆ ಸ್ಥಳದಲ್ಲಿರುವ ಪೊಲೀಸ್ ಸ್ಟೇಷನಲ್ಲೂ ಸಹ ನಾವು ಹೋಗಿ ಆ ಎಫ್ ಐ ಆರ್ನ ದಾಖಲು ಮಾಡ್ಬೋದು. ಇದನ್ನು ಶೂನ್ಯ ಅಪರಾಧ ಅಂತೀವಿ. ಉದಾಹರಣೆಗೆ, ನಾವೆಲ್ಲಿ ಬೆಂಗಳೂರಿನವರು, ನಾವಿಲ್ಲಿಂದ ಬೇರೆ ಕಡೆ ಎಲ್ಲಿಗಾದರೂ ಹೋಗಿರ್ತೀವಿ, ಹೈದ್ರಾಬಾದಿಗೆ ಹೋಗಿರ್ತೀವಿ, ಇಲ್ಲ ಬಾಂಬೆ ಹೋಗಿರ್ತೀವಿ. ಅಲ್ಲಿ ನಮ್ಮ ಜೊತೆ ಏನಾದರೂ ಈ ಥರ ಕ್ರೈಮ್ ನಡೆಯುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಅಲ್ಲಿ ಎಫ್ ಐ ಆರ್ ರಿಜಿಸ್ಟರ್ ಮಾಡ್ಸೋಕೆ ಹೋದಾಗ ಅಲ್ಲಿ ಅವರ ಪೊಲಿಟಿಕಲ್ ಪ್ರೆಷರು ಅಥವಾ ಅವರ ಪವರಿಂದ ಎಫ್ ಐ ಆರ್ ರಿಜಿಸ್ಟರ್ ಮಾಡೋದಕ್ಕೆ ಪೊಲೀಸ್ನವರು ಏನಾದರೂ ಇದು ಮಾಡ್ತಾರೆ, ಬರೆಯಲ್ಲ. ಅಂಥ ಸಂದರ್ಭದಲ್ಲಿ ನಾವು ಬೆಂಗಳೂರಿಗೆ ಬಂದು ಇಲ್ಲಿ ಇಲ್ಲಿನ ಸ್ಟೇಷನಲ್ಲಿ ಹೋಗ್ಬಿಟ್ಟು ಎಫ್ ಐ ಆರ್ ರಿಜಿಸ್ಟರ್ ಮಾಡ್ಬೋದು. ಆ ಸಂದರ್ಭದಲ್ಲಿ ಇಲ್ಲಿನ ಪೊಲೀಸ್ನವರು ಅದನ್ನು ಶೂನ್ಯ ಎಫ್ ಐ ಆರ್ ಅಂತೇಳಿ ಪರಿಗಣಿಸಿ ಅದು ಯಾವ ಲೋಕಲ್ ಏರಿಯಾ ಎಲ್ಲಿ ಕ್ರೈಮ್ ನಡೆದಿರುತ್ತೆ ಅಲ್ಲಿಗೆ ಅದನ್ನು ಕಳಿಸ್ತಾರೆ ಮತ್ತು ಅಲ್ಲಿನ ಲೋಕಲ್ ಪೊಲೀಸ್ನವರು ಅದ್ರ ಬಗ್ಗೆ ಇನ್ಕ್ವೈರಿ ಸ್ಟಾರ್ಟ್ ಮಾಡ್ತಾರೆ. ಹಾಂ, ಈಗ ಈ ಥರ ಹೋಗ್ತೀವಿ ನಾವು, ಆದರೆ ಇಲ್ಲಿನ ಪೊಲೀಸ್ನವರು ಅದನ್ನು ಎಫ್ ಐ ಆರ್ನ ರಿಜಿಸ್ಟರ್ ಮಾಡೋದಕ್ಕೆ ಒಪ್ಪೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು? ಫಸ್ಟು ನಾವು ಮಾಡಬೇಕಾಗಿರೋದು ಎಸ್ ಪಿ ಅಥವಾ ಡಿ ಸಿ ಪಿಗೆ ರಿಟರ್ನ್ ಕಂಪ್ಲೇಂಟ್ ಕೊಡಬೇಕು. ಈ ರಿಟರ್ನ್ ಕಂಪ್ಲೇಂಟ್ ಯಾವ ರೀತಿ ಕೊಡ್ಬೋದು ಅಂದರೆ, ಒಂದು ನಾವು ಕಂಪ್ಲೇಂಟನ್ನು ರಿಜಿಸ್ಟರ್ ಪೋಸ್ಟ್ ಮಾಡ್ಬೋದು, ಎರಡನೇದು ಇಮೇಲ್ ಮೂಲಕ ಕಳಿಸ್ಬೋದು, ಮೂರನೇದು ನಾವು ಖುದ್ದಾಗಿ ಸ್ವತಃ ಡೈರೆಕ್ಟಾಗಿ ಹೋಗಿ ಕೊಡ್ಬೋದು. ಇನ್ ಕೇಸ್ ಅವರು ಏನು ಆ್ಯಕ್ಷನ್ ತೊಗೋತಿಲ್ವಾ, ಫೈನಲ್ ಆಪ್ಷನ್ ಮೆಜಿಸ್ಟ್ರೇಟ್ ಕೋರ್ಟ್ ಮುಂದೆ ಹೋಗ್ಬಿಟ್ಟು ಪ್ರೈವೇಟ್ ಕಂಪ್ಲೇಂಟನ್ನು ನಾವೇ ಡೈರೆಕ್ಟಾಗಿ ಫೈಲ್ ಮಾಡ್ಬೋದು. ಆಗ ಕೋರ್ಟಿಂದ ಅವ್ರಿಗೆ ಆರ್ಡ್ರ್ ಆಗುತ್ತೆ, ಅವರು ತನಿಖೆ ಮಾಡಲೇಬೇಕಾಗುತ್ತೆ. ಈ ಥರ ಇದೇ ರೀತಿಯ ಇನ್ನೂ ಇನ್ಫಾರ್ಮೇಟಿವ್ ನಿಮ್ಮ ರೈಟ್ಸ್ಗಳನ್ನ ಮತ್ತು ಲೀಗಲ್ ಆನ್ಸರ್ಸ್ಗಳನ್ನ ತಿಳ್ಕೋಬೇಕು, ಸಿಂಪಲ್ ಆ್ಯಂಡ್ ಈಸಿ ಲ್ಯಾಂಗ್ವೇಜಲ್ಲಿ ತಿಳ್ಕೊಬೇಕು ಅಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫ್ಯೂಚರಲ್ಲಿ ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳನ್ನ ಆದಷ್ಟು ಸಿಂಪಲ್ ಕನ್ನಡ ಲ್ಯಾಂಗ್ವೇಜಲ್ಲಿ ನಿಮ್ಮ ಮುಂದೆ ತಂದಿಡೋದಕ್ಕೆ ಪ್ರಯತ್ನ ಮಾಡ್ತೀನಿ. Thanks for watching.